ನಮಸ್ಕಾರ ಗುರುಗಳೇ.
ನಮಸ್ತೆ.
ತುಂಬಾ ದಿನಗಳ ನಂತರ ಭೇಟಿ ಆಗ್ತಾ ಇದೀವಿ ಗುರುಗಳೇ. ಹಿಂದಿನ ಸಂಚಿಕೆಯಲ್ಲಿ ಕಾಲಜ್ಞಾನದ ಬಗ್ಗೆ ತುಂಬಾ ವಿಚಾರಗಳು ಮಾತಾಡಿದ್ವಿ, ತುಂಬಾ ಹಲವಾರು ಪ್ರಶ್ನೆಗಳಿದ್ರು, ನೀವು ಅದಕ್ಕೆ ಉತ್ತರಿಸಿದ್ರಿ. ಈಗ ತುಂಬಾ ತಡ ಆಯ್ತು, ಕಾರಣಾಂತರಗಳಿಂದ ಎಪಿಸೋಡ್ಗಳು ಕೊಡೋದಕ್ಕೆ ಕಷ್ಟ ಆಗಿತ್ತು. ಸೊ ಅದು ಒಂದ್ ರೀತಿ ಒಳ್ಳೇದಾಯ್ತು, ಯಾಕಂದ್ರೆ ನನಗೀಗ ಇನ್ನೂ ಕೆಲವೊಂದು ಪ್ರಶ್ನೆಗಳು ಉದ್ಭವ ಆಗಿದೆ. ಸೊ ಅದರಿಂದ ನಾನು ನಿಮ್ಗೆ ಅದೇ ಪ್ರಶ್ನೆಗಳನ್ನ ಕೇಳ್ಬೇಕು ಅಂತಿದ್ದೀನಿ. ಸೊ ಇದರಿಂದ ಜನಗಳಿಗೂ ಒಂದು ಉಪಯುಕ್ತ ಮಾಹಿತಿ ಸಿಗುತ್ತೆ, ಕಾಲಜ್ಞಾನದ ಬಗ್ಗೆ ಹೆಚ್ಚು ಮಾಹಿತಿಗಳು ಸಿಗುವಂತರ ಆಗ್ತಿದೆ ಅಂತ ನನ್ನ ಒಂದು ಅಭಿಪ್ರಾಯ. ನನ್ನ ಮೊದಲನೇ ಪ್ರಶ್ನೆಗಳು, ಈಗ ನಮ್ಮ ದೇಶದಲ್ಲಿ ಹಲವಾರು ಕಾಲಜ್ಞಾನಿಗಳಿದ್ದಾರೆ. ಈಗ ಮೊಟ್ಟ ಮೊದಲನೇದಾಗಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳಿದ್ದಾರೆ, ಕೈವಾರ ತಾತಯ್ಯನವರಿದ್ದಾರೆ, ಮಂಟೆ ಸ್ವಾಮಿಗಳಿದ್ದಾರೆ. ವಿದೇಶಕ್ಕೆ ಹೋದ್ರೆ ಅಲ್ಲಿ ನಾಸ್ಟ್ರಡಾಮಸ್ ಅಂತ ಒಬ್ರಿದ್ದಾರೆ, ಬಾಬಾ ವಂಗ ಅಂತಿದ್ದಾರೆ. ಇವರೆಲ್ಲ ಕಾಲಜ್ಞಾನಿಗಳು, ಭವಿಷ್ಯವನ್ನು ನೋಡುದು ಕಾಲಜ್ಞಾನಿಗಳು ಅಂತ ಅನ್ಸ್ಕೊಂಡಿದ್ದಾರೆ. ಇಲ್ಲಿ ನನ್ನ ಒಂದು ಪ್ರಶ್ನೆಗಳೇ, ಪ್ರತಿ ಸರಿನೂ ನಾವು ಕಾಲಜ್ಞಾನ ಕಾಲಜ್ಞಾನ ಅಂತ ಮಾತಾಡ್ತಿರ್ತೀವಿ. ಆದ್ರೆ ಈ ಕಾಲಜ್ಞಾನಿಗಳು ಯಾರು? ಅವರು ಮನುಷ್ಯರಾಗಿ ಹುಟ್ಟಿ ಅವರು ಕಾಲಜ್ಞಾನಿಗಳು ಹೇಗಾದ್ರು? ಅವ್ರ ಆಚಾರ ವಿಚಾರ, ಜೀವನ ಶೈಲಿ, ಪದ್ಧತಿ ಹೇಗಿರುತ್ತೆ ಗುರುಗಳೇ?
ಪ್ರಥಮವಾಗಿ ಎಲ್ರಿಗೂ ನಮಸ್ಕಾರ, ತಮಗೂ ಕೂಡ ನಮಸ್ಕಾರ ಮಾಡ್ತಾ ಇವತ್ತಿನ ಮಾತುಗಳನ್ನ ಪ್ರಾರಂಭ ಮಾಡ್ತಿದ್ರಿ. ನೋಡಿ, ನಿಮ್ಮ ಪ್ರಶ್ನೆಗೆ ಕಾಲಜ್ಞಾನಿಗಳಂದ್ರೆ ಯಾರು?
ಹೌದು,
ಅದೊಂದು ಕೂಡ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆನೆ ಅಂತಾನೂ ಕೂಡ ಹೇಳ್ತೀರಿ. ನಂತರ ಈ ಆತಂಕ ಮೂಡಿಸ್ತಕ್ಕಂಥ ಪ್ರಶ್ನೆ ಇದು. ಕಾಲಜ್ಞಾನಿಗಳಂದ್ರೆ ಯಾರು? ಯಾಕೆ ಬಂದ್ರು ಭೂಮಿ ಮೇಲೆ?
ಹೌದು,
ಯಾಕೆ ಈ ತರ ವಿಚಾರಗಳನ್ನ ತಿಳಿಸಿದರೆ? ಅವ್ರ ಉದ್ದೇಶ ಏನಾಗಿತ್ತು ಅಂತಕ್ಕಂಥದ್ದು ಇದು. ನೋಡಿ, ಕಾಲಜ್ಞಾನಿಗಳು ಅಂತಕ್ಕಂದ್ರೆ ಇವತ್ತು ನೋಡಿ, ಕಾಲಜ್ಞಾನಿಗಳು ಎಲ್ಲರೂ ಕೂಡ ಕಾಲಜ್ಞಾನ ಭವಿಷ್ಯ ನೋಡ್ತಕ್ಕಂಥವ್ರು ಆಗ್ಬಿಟ್ಟಿದ್ದಾರೆ.
ದಿನಕ್ಕೊಬ್ಬೊಬ್ಬರು ನ್ಯೂಸ್ ಚಾನಲ್ ಅಲ್ಲಿ, ಪೇಪರ್ಗಳಲ್ಲಿ ಆ ಭವಿಷ್ಯ ಈ ಭವಿಷ್ಯ ಅಂತ ಬರ್ತಾರೆ, ದಿನಕ್ಕೊಬ್ಬೊಬ್ರು ಬರ್ತಾ ಇದ್ದಾರೆ.
ಹೌದು, ಎಲ್ಲ ನಾವು ಮಾಧ್ಯಮಗಳನ್ನು ನೋಡ್ಬೇಕಿದ್ರೆ ಅವರವರ ಬೇಳೆ ಬೇಯಿಸ್ಕೊಳೋದಕ್ಕೋಸ್ಕರ ಕಾಲಜ್ಞಾನ ನೋಡಿರ್ತಕ್ಕಂಥವ್ರೇ ಬೇರೆ ಇದ್ದಾರೆ. ಇದು ಲೋಕ ಕಲ್ಯಾಣಕ್ಕೋಸ್ಕರ ಕಾಲಜ್ಞಾನ ಭವಿಷ್ಯನ ನೋಡ್ತಕ್ಕಂಥವ್ರೇ ಬೇರೆ ಇದ್ದಾರೆ. ಹಾಗಾಗಿ ಇವತ್ತು ನೋಡಿ, ಈ ಕಲಿಯುಗದಲ್ಲಿ ಸ್ವಾರ್ಥಕ್ಕೋಸ್ಕರ ಕಾಲಜ್ಞಾನಿಗಳನ್ನ ನುಡಿತಕ್ಕಂಥವ್ರು ಹಲವಾರು ಜನ ಇದ್ದಾರೆ, ಸಾಕಷ್ಟು ಇದ್ದಾರೆ. ನೋಡ್ತಿರ್ಬೋದು ನೀವು.
ಹೌದು,
ಮಾಧ್ಯಮಗಳಲ್ಲಿ ನೋಡ್ಬೋದು, ಅಥವಾ ಈ ಇದರಲ್ಲಿ ನ್ಯೂಸ್ ಪೇಪರ್ಗಳಲ್ಲಿ ಪ್ರತಿ ಒಂದೊಂದು ಕೂಡ ಒಂದೊಂದು ದಿವಸಕ್ಕೂ ಒಬ್ಬೊಬ್ಬನ ಕಾಲಜ್ಞಾನಿ ಹುಟ್ಟುತ್ತಿದ್ದಾನೆ. ಅವನು ಎಲ್ಲಿದ್ದ, ಯಾಗಿದ್ದ, ಏನ್ ಮಾಡ್ದೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಅವ್ರ ಜೀವನವನ್ನ ಒಂದು ನಿರೂಪಣೆ ಮಾಡ್ಕೊಳ್ಬೇಕು. ನಾನು ಭವಿಷ್ಯ ನುಡಿತಿದ್ದೀನಿ ಅಂದ್ಕೊಳೋದಕ್ಕೋಸ್ಕರ ಅವರು ಕೂಡ ನಾನು ಕಾಲಜ್ಞಾನಿ ಅನ್ನೋದು ಕೂಡ ಆಗ್ಬೇಕು ಅನ್ನೋದು ಕೂಡ ಮುಂದಕ್ಕೆ ಹೋಗ್ತಿದ್ದಾರೆ. ಅವರು ನಾವ್ ಹೇಳ್ತಿರೋ ಪ್ರಕಾರ ಕಾಲಜ್ಞಾನಿಗಳಲ್ಲ ಅಂತ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ. ಕಾಲಜ್ಞಾನಿಗಳೇ ಅಲ್ಲ ಅವರು. ಹಾಗಾಗಿ ನೋಡಿ, ಕಾಲಜ್ಞಾನಿಗಳಂದ್ರೆ ಯಾರು? ಸಾಮಾನ್ಯ ಜನರು ಕಾಲಜ್ಞಾನಿಗಳಾಗೋಕೆ ಸಾಧ್ಯನೇ ಇಲ್ಲ. ಸಾಮಾನ್ಯ ಜನಗಳಾಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನ ಕಾಲಜ್ಞಾನ ನೋಡದಿರತಕ್ಕಂಥದ್ದು ಏನು ಕಾಲಜ್ಞಾನ ನಮ್ಮ ಶ್ರೀ ಉದಾಹರಣೆಗೆ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗ್ಬೋದು, ಅಥವಾ ನಮ್ಮ ಕೈವಾರ ತಾತಯ್ಯನವರಾಗ್ಬೋದು, ಹಲವಾರು ಇದೇ ರೀತಿ ಕಾಲಜ್ಞಾನಿಗಳು ಹಲವಾರು ಜನ ಇದ್ದಾರೆ. ಅದನ್ನ ಓದ್ಕೊಂಡು ಅವ್ರು ಹೇಳಿರೋ ಭವಿಷ್ಯವಾಣಿ ನೋಡ್ಕೊಂಡು ಇವತ್ತು ನುಡಿತಕ್ಕಂಥ ಕಾಲಜ್ಞಾನಿಗಳು ಹೆಚ್ಚಾಗಿದ್ದಾರೆ.
ಹೌದು,
ನಾವು ಕೆಲವೊಂದ್ಸಲಿ ಮೊನ್ನೆ ಒಂದು ಮಾಧ್ಯಮದಲ್ಲಿ ನೋಡ್ಬೇಕಾದ್ರೆ ಇದೇ ರೀತಿ ಕೇಳ್ಬೇಕಿದ್ರೆ ಬ್ರಹ್ಮಯ್ಯನವ್ರು ಏನ್ ಹೇಳಿದಾರೋ ಅಥವಾ ನಮ್ಮ ಶ್ರೀ ಕೈವಾರ ತಾತಯ್ಯನವ್ರು ಏನ್ ಹೇಳಿದಾರೋ ಅದನ್ನೇ ಸ್ವಲ್ಪ ಮೇಲೆ ಕೆಳಗಡೆ ಮಾಡಿ ಹೇಳ್ತಿದ್ದಾರೆ.
ಹೇಳ್ತಿದ್ರು.
ಒಂದು ಉದಾಹರಣೆ ಕೊಟ್ಟ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಭೂಮಿ ಮೇಲೆ ಹಲವಾರು ವಿಚಿತ್ರ ಘಟನೆಗಳು ನಡೆಯುತ್ತದೆ, ಜಲಪ್ರಳಯ ಆಗ್ತದೆ, ಶೀಘ್ರದಲ್ಲಿ ಆಗ್ತದೆ, ಆಗುತ್ತೆ ಕಲಿಯುಗದಲ್ಲಿ, ಅದಾಗುತ್ತೆ ಅಂತಕ್ಕಂಥದ್ದು 300-400 ವರ್ಷದ ಹಿಂದೆನೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡ್ಬಿಟ್ಟಿದ್ರು. ಈಗ ಹೇಳಂತಕ್ಕಂಥದ್ದೇನ್ ಬೇಕಾಗಿಲ್ಲ, ಆಗ್ಲಿಂದ ಹೇಳ್ಕೊಂಡ್ ಬರ್ತಿದ್ದಾರೆ. ಇದು ಈ ರೀತಿ ಹೇಳ್ತಕ್ಕಂಥ ಕಾಲಜ್ಞಾನಿಗಳು ಹೆಚ್ಚಾಗಿದ್ದಾರೆ. ಅದು ನಾನೇ ಭವಿಷ್ಯವಾಣಿ ನುಡಿಸ್ತಕ್ಕಂಥವ್ನು ಅಂತಲೂ ಕೂಡ ಇದ್ದಾರೆ. ಕಾಲಜ್ಞಾನಿಗಳ ಜೀವನಚರಿ ಹೇಗಿರುತ್ತೆ ಅಂತಲೂ ಕೂಡ ಒಂದು ಪ್ರಶ್ನೆ ಮಾಡಿದ್ರಿ.
ಹೌದು,
ಕಾಲಜ್ಞಾನ ಜೀವನಚರಿ ಹೇಗಿರುತ್ತೆ, ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರದ್ದು ಏನು ಇರೋದಿಲ್ಲ. ಗಮನಿಸಿ ನೋಡ್ಬೋದು ನೀವು ಬೇಕಾದ್ರೆ. ಯಾಕೆ ಅಂತ ಹೇಳಿದ್ರೆ ಅವರು ಲೋಕ ಕಲ್ಯಾಣಕ್ಕೋಸ್ಕರ ದುಡಿತಕ್ಕಂಥವ್ರಾಗಿರ್ತಾರೆ. ಅವ್ರನ್ನ ದೈವ ಮಾನವರು ಅಂತಾನೂ ಕೂಡ ನಾವು ಹೇಳ್ಬೋದು, ನಂತರ ಅವರು ದೇವರುಗಳು ಅಂತಾನೂ ಕೂಡ ಹೇಳ್ಬೋದು. ಕಾಲಜ್ಞಾನಿಗಳು ಬೇರೆ ಯಾರು ಅಲ್ಲ, ವಿಷ್ಣು ಸ್ವರೂಪ. ವಿಷ್ಣು ಸ್ವರೂಪ ಯಾಕೆಂದ್ರೆ ಅವತಾರಗಳಿದೆಲ್ಲ. ನಿಜವಾಗ್ಲೂ ಭವಿಷ್ಯವಾಣಿಯನ್ನ ಯಾರು ನುಡಿತಿದ್ದಾರೋ, ಕಾಲಜ್ಞಾನಿಯನ್ನ ಯಾರು ಒಂದು ರಚನೆ ಮಾಡಿ ಇಂತಿಂತ ಸಮಯಕ್ಕೆ ಇಂತಿಂತ ಘಟನೆಗಳು ನಡೀತೆ ಅಂತ ಹೇಳಿದರೋ ಅದೆಲ್ಲ ಮಾಡಿರ್ತಕ್ಕಂಥವ್ರು ಕಾಲಜ್ಞಾನಿ ಬೇರೆ ಯಾರು ಅಲ್ಲ, ದೈವ ಅದು ದೇವರು ಅಂತ ನಾವ್ ಏನ್ ಕರಿತೀರೋ ದೇವರು, ನಾವು ದೈವ ಮಾನವರು, ವಿಷ್ಣು ಸ್ವರೂಪ ಅವರೆಲ್ಲ. ಯಾಕೆ ಅಂತ ಹೇಳಿದ್ರೆ ಇದ್ ನೋಡಿ, ಈ ತಲೆಗೆ ಮೂಡುತ್ತದು. ಅವರೆಲ್ಲ ಸ್ವಾರ್ಥಕ್ಕೋಸ್ಕರ ಏನು ಮಾಡ್ಕೊಂಡವ್ರಲ್ಲ ಕಾಲಜ್ಞಾನಿ ಮಾಡಿರ್ತಕ್ಕಂಥವ್ರು. ಇವತ್ತು ಉದಾಹರಣೆಗೆ ಸಣ್ಣದಾಗಿ ಹೇಳಕ್ ನಾವ್ ಇಷ್ಟಪಡ್ತೀರಿ, ಶ್ರೀ ಶಂಕರಾಚಾರ್ಯರು, ಆದಿ ಶಂಕರಾಚಾರ್ಯರು, ಜಗದ್ಗುರು ಶಂಕರಾಚಾರ್ಯರು, ಅವ್ರಿಗೆ ಏನು ಬೇಕಾದ್ರೂ ಮಾಡೋ ಅಂತ ಶಕ್ತಿ ಇತ್ತು ಅವ್ರಿಗೆ.
ಜಗದ್ಗುರುಗಳು.
ಇಡೀ ಭೂಮಿಯನ್ನೇ, ಇಡೀ ಭೂಮಂಡಲವನ್ನೇ, ಇಡೀ ಭಾರತವನ್ನೇ ಅವ್ರ ಹೆಸರು ಮಾಡ್ಕೊಳೋ ಅಂತ ಶಕ್ತಿ ಇತ್ತು ಅವ್ರಿಗೆ, ಶಕ್ತಿ ಇತ್ತು. ಆದ್ರೂ ಕೂಡ ಅವ್ರ ಹತ್ರ ಈಗ ನಾವು ನೋಡಕ್ ಹೋದ್ರೆ ಅವ್ರೊಂದು ಬಿಡಗಾಸು ಕೂಡ ಇಲ್ಲ ಅವ್ರು.
ಒಂದ್ಸರಿ ಬಡವ್ರ ಮನೆ ಮುಂದೆ ಹೋಗಿ ಕನಕಧಾರ ಸ್ತೋತ್ರ ಹೇಳಿ ಚಿನ್ನದ ಮಳೆನೇ ಸುರಿಸಿದ್ರು.
ಹೌದು, ಆ ರೀತಿ ಆಗ್ತಕ್ಕಂಥವ್ರು ಜ್ಞಾನಿಗಳು, ಅವರು ದೈವ ಮಾನವರು. ಹಾಗಾಗಿ ಇವರು ಈಗ ಈಗಿನ ಕಲಿಯುಗದ ಕಾಲಜ್ಞಾನಿ ಆಗಿದ್ರೆ ಈ ಸ್ವಾರ್ಥಿ ಜ್ಞಾನಿಗಳು ಇವರೆಲ್ಲ ಸ್ವಾರ್ಥಕ್ಕೋಸ್ಕರ ಮಾಡಿಸ್ಕೊಂತಕ್ಕಂಥದ್ದು, ಅವರು ಬೇಳೆಗಳನ್ನ ಬೇಯಿಸ್ಕೊಂತಕ್ಕಂಥದ್ದು, ಅವ್ರಿಗೆ ಶಬಾಷ್ಗಿರಿ ತಗ್ಸ್ಕೊಳಕ್ಕಂಥದ್ದು. ಇವ್ರು ಲೋಕ ಕಲ್ಯಾಣ ದೂರ ಕೊಡ್ಸ್ಕೊತಾರೆ. ಈಗಿನ ಕಾಲಜ್ಞಾನ ಅಲ್ಲ, ಲೋಕ ಕಲ್ಯಾಣಕ್ಕೋಸ್ಕರ ಮಾಡಿರ್ತಕ್ಕಂಥವ್ರು, ದುಡ್ತಕ್ಕಂಥ ಕಾಲಜ್ಞಾನಿಗಳೇ ಬೇರೆ. ಅದಕ್ಕಾಗಿ ಈ ಕಾಲಜ್ಞಾನ ವಿಚಾರವನ್ನ ನಾವು ಈ ಏನಕ್ಕೋಸ್ಕರ ಆವರಿಸ್ತೀರಿ, ಅದು ಅವರು ವಿಷ್ಣು ಸ್ವರೂಪ. ಯಾರು ಕಾಲಜ್ಞಾನ ರಚನೆ ಮಾಡಿರ್ತಾರೋ ನೀವು ನೋಡ್ಬೋದು, ಕಾಲಜ್ಞಾನ ಯಾರ್ಯಾರು ರಚನೆ ಮಾಡಿದಾರೋ ಅವರು ಶೋಕಿಗೋಸ್ಕರ ಕಾಲಜ್ಞಾನ ರಚನೆ ಮಾಡಿದ್ದಲ್ಲ, ಜನಗಳಿಗೆ ಸಂದೇಶವನ್ನ ತಿಳಿಸೋದಕ್ಕೋಸ್ಕರ ಕಾಲಜ್ಞಾನ ರಚನೆ ಮಾಡಿದ್ದು. ಜನಗಳಿಗೆ ಒಂದು ಈ ಮೌಢ್ಯತೆ, ನಾವೇನೋ ಒಂದು ನಾವ್ ಹೇಳ್ತಾ ಇರ್ತೀವಿ ವಿಜ್ಞಾನ ಮುಂದುವರೆದಿದೆ ಅಂತ ಹೇಳ್ಬಿಟ್ಟು ನಾವು ಬೇರೆ ಬೇರೆ ದಿನೆಲ್ಲ ಅಹಂಕಾರ ಪಟ್ಕೊಂಡು ಏನೇನೋ ಮಾಡ್ತಿರ್ತೀವಿ. ಅದನ್ನೆಲ್ಲ ಸ್ವಲ್ಪ ಎಚ್ಚೆತ್ಕೊಳ್ಳಿ, ಹುಷಾರಾಗಿರಿ, ಜೋಪಾನವಾಗಿರಿ ಅಂತಕ್ಕಂಥದ್ದು ಕಾಲಜ್ಞಾನ ಸಂದೇಶ ತಿಳಿಸ್ತಕ್ಕಂಥದ್ದು. ಕಾಲಜ್ಞಾನ ಸಂದೇಶ ತಿಳಿಸ್ತಕ್ಕಂಥದ್ದು ಜನಗಳಿಗೆ ಭಯ ಪಡಿಸ್ತಕ್ಕಂಥ ಕಾಲಜ್ಞಾನ ಅಲ್ಲ. ಕಾಲಜ್ಞಾನ ಉದ್ದೇಶ ಜನಗಳಿಗೆ ಭಯ ಪಡಿಸ್ತಕ್ಕಂಥದ್ದಲ್ಲ. ನೀವು ಕಾಲಜ್ಞಾನವನ್ನ ಎಚ್ಚೆತ್ಕೊಳ್ಳಿ, ಈ ರೀತಿ ತೊಂದರೆಗಳು ಬರ್ತದೆ, ಅದನ್ನ ಎಚ್ಚೆತ್ಕೊಳ್ಳಿ ಅಂತ ಕಾಲಜ್ಞಾನವನ್ನ ರಚನೆ ಮಾಡಿರ್ತಕ್ಕಂಥದ್ದು, ಕಾಲಜ್ಞಾನವನ್ನ ಪ್ರಚಾರ ಮಾಡ್ತಕ್ಕಂಥದ್ದು. ಈಗಿನ ಕಾಲಜ್ಞಾನಿಗಳು ಏನಾಗಿದ್ದಾರೆ, ಜನಗಳಿಗೆ ಭಯ ಮೂಡಿಸ್ತಕ್ಕಂಥದ್ದಾಗಿದೆ. ಜನಗಳಿಗೆ ಭಯ ಮೂಡಿಸ್ತಕ್ಕಂಥದ್ದು. ಮತ್ತೆ ಈಗಿನ ಕಾಲಜ್ಞಾನಿಗಳು ರಾಜಕೀಯಕ್ಕೆ ಹೋಲ್ತಕ್ಕಂಥದ್ದು,
ಒಂಥರ ಬಿಸ್ನೆಸ್ ತರ ಆಗ್ಬಿಟ್ಟಿದೆ ಗುರುಗಳೇ, ಈಗ ವ್ಯಾಪಾರ ಆಗ್ಬಿಟ್ಟಿದೆ.
ವ್ಯಾಪಾರವಾಗಿದೆ. ಹಾಗಾಗಿ ಅದಕ್ಕೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮುಂಚೆನೆ ಹೇಳ್ಬಿಟ್ಟಿದ್ದಾರೆ, ದೇವರುಗಳನ್ನ ಮುಂದೆ ಇಟ್ಕೊಂಡು ವ್ಯಾಪಾರವನ್ನ ಮಾಡ್ತಾರೆ ಅಂತ ಕಾರ್ಯಕ್ರಮದಲ್ಲಿ ಹೇಳ್ತಾನೆ ಇರ್ತೀವಿ ನಾವು. ಆ ರೀತಿ ಆಗ್ಬಿಟ್ಟಿದೆ. ಈಗ ಕಾಲಜ್ಞಾನವನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳು ದೇವರನ್ನ ಮುಂದೆ ಇಟ್ಕೊಂಡು ಅಂತ ಹೇಳಿದ್ರು. ಈ ಕಲಿಯುಗ ಸ್ವಲ್ಪ ಸ್ವಲ್ಪ ಅಪ್ಡೇಟ್ ಆಗ್ತಾ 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 ಕಾಲಜ್ಞಾನವನ್ನು ಮಾರಾಟಕ್ಕೆ ತಂದ್ಬಿಟ್ಟಿದ್ದಾರೆ. ಆ ರೀತಿ ಆಗ್ತಿದೆ. ಅದಕ್ಕೋಸ್ಕರ ಕಾಲಜ್ಞಾನಿಗಳಂದ್ರೆ ಯಾರು ಅಂತ ಹೇಳಿದ್ರೆ ವಿಷ್ಣು ಸ್ವರೂಪ. ಇವ್ರು ಯಾರ್ಯಾರು ಮಾಡಿದಾರೆ ನೋಡಿ, ಯಾರ್ಯಾರು ಮಾಡಿದಾರೋ ನೀವು ಉದಾಹರಣೆಗೆ ನೀವು ಗಮನಿಸಿ ನೋಡ್ಬೋದು. ಕಾಲಜ್ಞಾನದಲ್ಲಿ ಕಾಲಜ್ಞಾನ ಯಾರ್ಯಾರು ರಚನೆ ಮಾಡಿದಾರೋ ಅವರೆಲ್ಲ ವಿಷ್ಣು ಸಂಭೂತರು.
ವಿಷ್ಣು ಸಂಪತ್ತು.
ವಿಷ್ಣು ಸಂಭೂತರು. ನೀವು ಗಮನಿಸಿ ನೋಡಿದಾಗ ಶಿವ ಸಂಭೂತರು ಬಹಳ ಪ್ರಮಾಣ ಕಮ್ಮಿ, ಕಾಲ ಪ್ರಮಾಣ ಅಂತ ಬೆರಳೆಣಿಕೆ ಅಷ್ಟೇ. ಇನ್ ಮಿಕ್ಕಿದ್ದವರೆಲ್ಲ ವಿಷ್ಣು ಸ್ವರೂಪನೇ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದ್ರೆ ಅವತಾರ ಪುರುಷ ವಿಷ್ಣು, ವಿಷ್ಣು ಅವತಾರ. ಈ ಕಾಲಜ್ಞಾನಿಗಳು ಕೂಡ ಅಷ್ಟೇ, ಅವರು ವಿಷ್ಣು ಸ್ವರೂಪ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಕಾಲಜ್ಞಾನ ಯಾರ್ಯಾರು ಬರ್ತಿದ್ರೋ ವಿಷ್ಣುಗೆ ಬಹಳ ಹತ್ರವಾಗಿರ್ತಾರೆ. ಹಾಗಾಗಿ ವಿಷ್ಣು ಅವತಾರ ಕಾಲಜ್ಞಾನ.
ಈಗ ಸುಮಾರು ವರ್ಷಗಳಿಂದ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸುಮಾರು ವರ್ಷಗಳಿಂದ ಇದ್ದರು. ಅಂದ್ರೆ ಒಂದು 400-500 ವರ್ಷಗಳಿಂದ ಅವರಿದ್ರು. ಅವರಾದ್ಮೇಲೆ ಕಾಲಜ್ಞಾನಿಗಳಂತ ಯಾರು ಬಂದಿಲ್ಲ. ಈಗ ಮುಂದೆ ಯಾರಾದ್ರೂ ಬರೋ ಆ ರೀತಿ ಯಾವ್ದಾದ್ರು ಒಂದು ಸಂದೇಶ ಕೊಡುವಾಗ ಯಾರಾದ್ರೂ ಬರೋರು ಇದಾರೆ?
ಈಗ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಆದ್ಮೇಲೆ ಮತ್ತೆ ಯಾರಾದ್ರೂ ಮತ್ತೆ ಕಾಲಜ್ಞಾನಿಗಳು ಉಟ್ಕೊಂಡಿದಾರ, ಬರ್ತಿದಾರ ಅಂತ ನೀವು ಕೇಳ್ತಿರೋದು.
ಹೌದು.
ಇದು ಕಾಲಜ್ಞಾನಿಗಳು ತಿಳಿಸಿರ್ತಕ್ಕಂಥ ಸಂದೇಶ ಏನಪ್ಪಾ ಅಂತ ಹೇಳಿದ್ರೆ, ಇದು ವಿಷ್ಣುದು ಕೊನೆ ಅವತಾರ. ಇದು ಕೊನೆ ಅವತಾರ ವಿಷ್ಣುದು. ರಾಮನ ಅವತಾರ ಆಯ್ತು, ಕೃಷ್ಣನ ಅವತಾರ, ಇನ್ನೂ ಹಲವಾರು ಅವತಾರಗಳನ್ನ ತಾಳ್ದ.
ಹೌದು.
ಏನಕ್ಕೋಸ್ಕರ? ಲೋಕ ಕಲ್ಯಾಣದಕ್ಕೋಸ್ಕರ. ಇದು ಸತ್ಯವಕ್ಕೋಸ್ಕರ, ಕಲಿಯುಗನ ಸಂಹಾರ ಮಾಡೋದಕ್ಕೋಸ್ಕರ, ಸತ್ಯಯುಗನ ಆಡಳಿತ ಅವನ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ವೀರವಸಂತರಾಯರಾಗಿ ವಿಷ್ಣು ಅವತಾರ ತಾಳ್ಕೊಂಡ್ ಬರ್ತಿರೋದು. ಇದು ಕೊನೆ ಅವತಾರ ಕಾಲಜ್ಞಾನ. ಕಾಲಜ್ಞಾನಿಗಳದು ಕೊನೆ ಅವತಾರ ಇದು.
ಮತ್ತಿನ್ಯಾರು ಅಲ್ಲಿ ಡೈರೆಕ್ಟ್ ಆಗಿ ನೆಕ್ಸ್ಟ್ ವೀರಬ್ರಹ್ಮೇಂದ್ರ ಸ್ವಾಮಿಗಳೇ ವೀರ ವಸಂತರಾಯರಾಗಿ ಬಂದು ಕಲಿಯುಗ ಸಂಹಾರ ಮಾಡಿ ಸತ್ಯುಗ ನಡೆಸ್ತಾರೆ.
ಹೌದು, ವೀರವಸಂತರಾಯರೇ ಬರ್ತಕ್ಕಂಥದ್ದು. ಕಲಿಯುಗ ಸಂಹಾರ ಮಾಡಿ ನಂತರ ಸತ್ಯಯುಗ, ವಿಷ್ಣು ಅವತಾರ ಕೊನೆ ಅವತಾರನು ಕೂಡ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಇನ್ ಮುಂದೆ ಯಾರೇ ಮಾಧ್ಯಮಗಳ ಮುಂದೆ ಆಗ್ಲಿ, ಯೂಟ್ಯೂಬ್ ಚಾನೆಲ್ಗಳ ಮುಂದೆ ಆಗ್ಲಿ, ನ್ಯೂಸ್ ಪೇಪರ್ ಯಾರು ಅವ್ರು ಯಾರು ಕೂಡ ಕಾಲಜ್ಞಾನಿಗಳು
ಕಾಲಜ್ಞಾನಿಗಳು ಅಲ್ಲ ಅಂತ ಹೇಳಕ್ ನಾವು ಇಷ್ಟಪಡ್ತೀರಿ. ಬ್ರಹ್ಮಯ್ಯನವರ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನನು ಕೂಡ ಉಲ್ಲೇಖನ ಇದೆ. ಇದು ಕೊನೆಯ ಅವತಾರನು ಕೂಡ ವೀರವಸಂತರಾಯರಾಗಿ ನಾನು ಜನಿಸಿ ಬಂದ ಮೇಲೆ ಅವತಾರವನ್ನ ತಾಳಿ ಅವರಿಗೆ ಪಟ್ಟಾಭಿಷೇಕ ಆದ್ಮೇಲೆ ಸತ್ಯಯುಗನೇ ಅಂತಾನೆ ಕೂಡ ಹೇಳಿದ್ದಾರೆ.
ತುಂಬಾ ಉಪಯುಕ್ತ ಮಾಡ್ತೀವಿ ಗುರುಗಳೇ, ಧನ್ಯವಾದಗಳು.
ತುಂಬಾ ಇವತ್ತಿನ ಕಾರ್ಯಕ್ರಮಗಳು ಪ್ರಶ್ನೆಗಳ ಸುರಿಮಳೆಲೆ ಅಂತ ನಾವು ಅನ್ಕೊಬೋದು. ಅಷ್ಟನ್ನು ಹೇಳ್ತಾ ಇವತ್ತಿನ ಮಾತು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.